ಹೋಬಳಿಯಲ್ಲಿರ್ತಕ್ಕಂಥ ಸಮೇತನಹಳ್ಳಿ, ಬೋದ್ನಸಹಳ್ಳಿ ಮತ್ತೆ ಮುತ್ಕೂರು ಗ್ರಾಮಗಳಲ್ಲಿ, ಎಮ್ಮಂಡಹಳ್ಳಿ ಮತ್ತೆ ಮುತ್ಕೂರು ಗ್ರಾಮಗಳಲ್ಲಿ ಮೂಲಭೂತ ಏನು ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಿತ್ತು. ಅವೆಲ್ಲದರ ಜೊತೆಗೆ ಪ್ರಮುಖವಾಗಿ ಸಮೇತನಹಳ್ಳಿ ಗ್ರಾಮದಲ್ಲಿ ಇವತ್ತು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಷ್ಟು ಸಿ ಸಿ ರಸ್ತೆ ಚರಂಡಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಫಿಫ್ಟಿ ಫಿಫ್ಟಿ ಫೋರ್ ಹೆಡ್ ಅಲ್ಲಿ ಮತ್ತೆ S C P T S P head ಅಲ್ಲಿ ಇವತ್ತು ಮಾಡಿದೀವಿ. ಅದರ ಜೊತೆಗೆ ವಿಶೇಷವಾಗಿ ಸಮೇತನಹಳ್ಳಿ ಗ್ರಾಮಕ್ಕೆ ನೀರು ಒದಗಿಸ್ಕೊಡುವ ಒಂದು ನಿಟ್ಟಿನಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿರ್ತಕ್ಕಂಥ ನಲವತ್ಮೂರು ಎಂ ಎಲ್ ಡಿಯ ನೀರನ್ನ ಇವತ್ತು ಅಂದಕ್ಕನ್ ಕೆರೆಗೂ ಕೂಡ ನೀರು ಹರಿಸಂತ ಕೆಲಸ ಇವತ್ತು ಮಾಡಿದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಯುನೈಟೆಡ್ ವೇ ಸಂಸ್ಥೆ ಜೊತೆ, ಎನ್ ಜಿ ಒ ಜೊತೆ ಅಂದಕ್ಕನ್ ಕೆರೆಯನ್ನ ಇವತ್ತು ಸರ್ವತೋಮುಖವಾಗಿ ಒಂದು ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂದಕ್ಕನ್ ಕೆರೆಯನ್ನು ಅಭಿವೃದ್ಧಿ ಮಾಡಿ ಇವತ್ತೇನ್ ನಾವು ನೀರ್ನ ಸಮೇತನಹಳ್ಳಿ ಹತ್ರ ಹರಿಸಿದ್ವಿ, ಆ ನೀರ್ನ ಫಸ್ಟು ಅಂದಕ್ಕನ್ ಕೆರೆಗೆ ಹಂಚಿಸಿ ಹರಿಸಿ ಸೆಡಿಮೆಂಟೇಷನ್ ಪಾಂಡ್ ಅಲ್ಲಿ ಸೆಡಿಮೆಂಟ್ ಮಾಡಿಸಿ ತಿಳಿ ನೀರ್ನ ಕೆರೆಗೆ ತುಂಬಿಸಿ ಹದಿನೇಳು ಎಕರೆ ಕೆರೆಯ ಪ್ರದೇಶ ಏನಿದೆ ಎಲ್ಲದನ್ನೂ ಕೂಡ ಬಂಡನ ಎಳೆದು ಎಲ್ಲವನ್ನೂ ಕೂಡ ಇವತ್ತು ಅಭಿವೃದ್ಧಿ ಕೆಲಸನ ಮಾಡಿದೀವಿ. ಬೋದ್ನಸಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಕಲ್ಯಾಣಿನ ಲೋಕಾರ್ಪಣೆ ಮಾಡಿ ಅದ್ರ ಜೊತೆಗೆ ಏನು ಗ್ರಾಮಕ್ಕೆ ಸರಬರಾಜು ಮಾಡೋಕ್ಕೋಸ್ಕರ ಅಲ್ಲಿ ನಾವು ಕೊಳವೆ ಬಾವಿನ ಮಾಡಿದ್ವಿ. ಕೊಳವೆ ಬಾವಿಗೂ ಕೂಡ ಇವತ್ತು ಚಾಲನೆಯನ್ನ ಕೊಟ್ಟು ಗ್ರಾಮದಲ್ಲಿ ಸುಮಾರು ಒಂದು ಮೂವತ್ತೈದು ಲಕ್ಷ ರೂಪಾಯಿಗಳ ಸಿ ಸಿ ರಸ್ತೆ ಚರಂಡಿಗಳ ಕಾಮಗಾರಿಗೆ ಪ್ರಾರಂಭ ಚಾಲನೆ ಕೊಟ್ಟು ಒಂದು ಕಡೆ ಜಲ್ ಜೀವನ್ ಕಡೆಯಿಂದ ಓವರ್ ಹೆಡ್ ಟ್ಯಾಂಕು, ಮತ್ತೊಂದು ಕಡೆ ಕಟ್ಟಿದಂತ ಓವರ್ ಹೆಡ್ ಟ್ಯಾಂಕಿನ ಲೋಕಾರ್ಪಣೆ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಸುಮಾರು ದಿನದಿಂದ ಒಂದು ಪ್ರಮುಖವಾದಂತ ಬೇಡಿಕೆ ಏನಂತಂದ್ರೆ ನಮ್ಮ N H two zero seven highway ಇಂದ ಹಿಡಿದು ಮುತ್ಕೂರು ಗ್ರಾಮದವರೆಗೂ ಏನು ರಸ್ತೆ ಇದೆ, ಆ ರಸ್ತೆನ ಅಗಲೀಕರಣ ಮಾಡಿ ಅದನ್ನ ಇವತ್ತು ಮೂರು ಮುಕ್ಕಾಲು ಮೀಟರ್ ಬಿಡುತ್ತೇನಿದೆ ಅದನ್ನ ಐದೂವರೆ ಮೀಟರ್ ರೋಡ್ನ ಮೇಲ್ದರ್ಜೆಗೆ ಏರ್ಸಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ವತಿಯಿಂದ ಸುಮಾರು ಒಂದು ಎರಡು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಇವತ್ತು ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಎಮ್ಮಂಡಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಒಂದು ಸಿ ಸಿ ರಸ್ತೆಗಳಿಗೆ, ಚರಂಡಿಗಳಿಗೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ಅನುದಾನ, ಮತ್ತೆ ಇಲ್ಲಿ ಮುತ್ಕೂರು ಗ್ರಾಮದಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಹದಿನೈದು ಲಕ್ಷ ರೂಪಾಯಿಗಳ ಕಾಮಗಾರಿ, ಅಂದ್ರೆ ಒಟ್ಟಾರೆ ನನ್ನ ಅಂದಾಜೊಂದು ಹತ್ತು ಕೋಟಿ ರೂಪಾಯಿಗಳಷ್ಟು ಕಾಮಗಾರಿಗಳಿಗೆ ನಾವಿವತ್ತು ಚಾಲನೆ ಕೊಟ್ಟಂಗಾಗಿದೆ. ಈ ಭಾಗದ ಏನು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ಭಾಗಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡೋಕ್ಕೆಲ್ಲ ಏನ್ ಮಾಡ್ಬೇಕು ಅವೆಲ್ಲವಕ್ಕೂ ಕೂಡ ಜೊತೆಗೆ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು, ಅಧಿಕಾರಿಗಳು ಎಲ್ಲರೂ ಕೈ ಜೋಡಿಸಿ ಇವತ್ತು ಕೆಲಸ ಆಗ್ತದೆ. ಅದರಿಂದ ಎಲ್ಲ ಅಭಿವೃದ್ಧಿಗಳನ್ನು ಕೂಡ ನಾವು ಮಾಡ್ಕೊಂತ ಬರ್ತಾ ಇದೀವಿ.